ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಮತ್ತೊಮ್ಮೆ ಎಲ್ಲರಿಗೂ ಸರ್ವರಿಗೂ ಗುರುಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು. ಆ ಗುರುವಿನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಮ ಜೀವನದಲ್ಲಿ ಬೆಳಕಾಗಿ ಸದಾ ಇರಲಿ ಅಂತೇಳಿ ಆ ಗುರುವಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ನಿಮ್ಮ ಜೀವನದಲ್ಲಿ ನಿಮಗೆ ತುಂಬ ಉಪಯುಕ್ತ ಮಾಹಿತಿಯನ್ನು ಹೊತ್ತು ತಂದಿದೆ. ಅಂದರೆ ನಿಮ್ಮ ಜೀವನದಲ್ಲಿ ಈ ಪರಿಹಾರವನ್ನು ನೀವು ಮಾಡಿಕೊಂಡ್ರೆ, ನಂಬಿಕೆ ಇಟ್ಟು ಶ್ರದ್ಧಾಪೂರ್ವಕವಾಗಿ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಈ ಉಪಾಯ ಕೆಲಸ ಮಾಡುತ್ತೆ. ಅಂದರೆ ನಂಬಿಕೆ ಇಲ್ಲದೇ ಇದ್ದರೆ ನಮಗೇನೂ ಸಿಗೋದಿಲ್ಲ, ನಂಬಿದರೆ ಮಾತ್ರನೇ ನಮಗೆ ಜೀವನದಲ್ಲಿ ಒಂದು ಪರಿವರ್ತನೆ ಅನ್ನೋದು ಸಿಗೋದು. ಹಾಗಾಗಿ ಗುರುವಿನ ಶರಣದಲ್ಲಿ ನೀವಿದ್ದೀರಾ ಅಂದರೆ ಒಂದು ಸಂದೇಶ ನಿಮ್ಮ ಹತ್ರ ಬಂದಿದೆ, ಒಂದು ಪರಿಹಾರ ನಿಮ್ಮ ಹತ್ರ ಬಂದಿದೆ ಅಂದರೆ ಕಾರಣ ಇಲ್ಲದೆ ಬಂದಿರೋದಿಲ್ಲ. ಖಂಡಿತ ಆ ಸಮಯದಲ್ಲಿ ಅದು ಒಂದು ಪರಿವರ್ತನೆಯಾಗಿ, ನಿಮ್ಮ ಗೆಲುವಾಗಿ, ನಿಮ್ಮ ಜೀವನದ ಒಂದು ಕಷ್ಟದ ನಿವಾರಣೆಯಾಗಿ, ಒಂದು ಅಭಿವೃದ್ಧಿಯಾಗಿ ಬಂದಿರುತ್ತೆ. ಅಂದರೆ ಆ ಸಮಯದಲ್ಲಿ ನಿಮ್ಮ ಮನಸ್ಥಿತಿ ಯಾವುದರ ಬಗ್ಗೆ ಒಂದು ಆಲೋಚನೆ ಮಾಡ್ತಾ ಇರುತ್ತೋ, ಚಿಂತೆ ಮಾಡ್ತಾ ಇರುತ್ತೋ, ಚಿಂತನೆ ಮಾಡ್ತಾ ಇರುತ್ತೋ ತಕ್ಕ ಹಾಗೆ ಆ ಗುರುವಿನ ಶರಣದಲ್ಲಿ ನೀವಿರ್ತೀರಲ್ಲ, ಹಾಗಾಗಿ ಅವರು ಅದಕ್ಕೆ ಒಂದು ಪರಿಹಾರದ ಮೂಲಕ ನಿಮ್ಮ ದೋಷಗಳನ್ನು ಕಳೀಲಿಕ್ಕೆ, ನಿಮಗೆ ಅಭಿವೃದ್ಧಿಯನ್ನು ಕೊಡಲಿಕ್ಕೆ ಬಂದೇ ಬರ್ತಾರೆ. ಆ ದೃಢವಾದ ನಂಬಿಕೆಯಿಂದ ಗುರುಪೂರ್ಣಿಮೆಯ ದಿನನೇ ಈ ವಿಶೇಷವಾದ ಪರಿಹಾರವನ್ನು ಮಾಡ್ಕೊಳ್ಬೇಕು. ಖಂಡಿತ ಗುರುಪೂರ್ಣಿಮೆ ಬರೋದೊಳಗೆ ನಿಮ್ಮ ಜೀವನದಲ್ಲಿ ನೀವು ಸಾಕಷ್ಟು ಅಭಿವೃದ್ಧಿಯನ್ನು ಪಡ್ಕೊಂಡಿರ್ತೀರ, ಹಾಗೆ ಸಾಕಷ್ಟು ಸಮಸ್ಯೆಗಳಿಂದ ಹೊರಗೆ ಬಂದಿರ್ತೀರ. ನಂಬಿಕೆಯಿಂದ ಈ ಶಕ್ತಿಶಾಲಿ ಉಪಾಯಗಳನ್ನು ಪೂರ್ಣ ವಿಶ್ವಾಸದ ಜೊತೆ ಮಾಡಿದರೆ 100% ಕೆಲಸ ಮಾಡುತ್ತೆ ಇದು ನಿಮ್ಮ ಜೀವನದಲ್ಲಿ. ಹಣದ ವಿಚಾರಗಳಲ್ಲಿ ಪರಿಹಾರ ಖಂಡಿತ ಕೂಡ ಸಿಗುತ್ತೆ. ಹಾಗೆ 2025ರ ಈ ಜುಲೈ ತಿಂಗಳಲ್ಲಿ 10ನೇ ತಾರೀಕಲ್ಲಿ ಬರ್ತಾ ಇರುವ ಈ ಗುರುಪೂರ್ಣಿಮೆ ಗುರುವಾರದ ದಿನ ಬಂದಿರೋದು ಇನ್ನೂ ವಿಶೇಷವಾಗಿದೆ. ಈ ಪೂರ್ಣಿಮೆ ದಿನ ಚಂದ್ರನ ಅನುಗ್ರಹ ಆಶೀರ್ವಾದ, ಮಹಾಲಕ್ಷ್ಮಿ ಆಶೀರ್ವಾದ, ಗುರುವಿನ ಆಶೀರ್ವಾದ ನಿಮಗೆ ನೇರವಾಗಿ ಸಿಗ್ತಾ ಇದೆ. ಹಾಗಾಗಿ ನೀವು ಆ ನಂಬಿಕೆಯಿಂದ ಈ ಪರಿಹಾರವನ್ನು ಮಾಡ್ಕೊಂಡು ನೋಡಿ, ನೀವೇ ತಿಳಿಸ್ತೀರಾ, ಕಮೆಂಟ್ ಮಾಡಿ. ಇದರಿಂದ ನನಗೆ ಒಂದು ಒಳ್ಳೆಯ ಫಲಿತಾಂಶ ಸಿಕ್ಕಿದೆ, ಒಂದು ಒಳ್ಳೆಯ ಅಮೌಂಟ್ ಸಿಕ್ಕಿದೆ, ಒಂದು ಒಳ್ಳೆಯ ರೀತಿಯಲ್ಲಿ ನನ್ನ ವಿಶಸ್ ಪೂರ್ತಿಯಾಗಿದ್ದಾವೆ ಅಂತೇಳಿ ನೀವೇ ಹೇಳ್ತೀರಾ. ಆಶವಾದ ಗುರುಪೂರ್ಣಿಮೆಯ ದಿನ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಆ ಗುರುವೇ ಒಂದು ಪರಿಹಾರವಾಗಿ ನಿಮ್ಮ ಬಳಿ ಬಂದಿದ್ದಾರೆ ಅಂತೇಳಿ ನಂಬಿಕೆಯಿಂದ ಮಾಡ್ಕೊಳ್ಳಿ. ಮೊದಲನೇದಾಗಿ ಬಹಳ ಸರಳವಾದ ಪರಿಹಾರ. ಈ ಪರಿಹಾರವನ್ನು ಯಾವ ಸಮಯದಲ್ಲಿ ಮಾಡ್ಕೊಳ್ಬೇಕು ಅಂತ ಕೂಡ ತಿಳಿಸ್ತಾ ಇದ್ದೀನಿ. ಯಾಕಂದರೆ ಈ ಸಮಯ ಅತ್ಯಂತ ವಿಶೇಷ ಅನಿಸುತ್ತೆ. ಗುರುಪೂರ್ಣಿಮೆ ಅನ್ನೋದೇ ಅತ್ಯಂತ ವಿಶೇಷ, ಅವತ್ತಿನ ದಿನವೇ ಅತ್ಯಂತ ವಿಶೇಷ. ಅದರಲ್ಲೂ ಕೆಲವೊಂದು ಸಾರಿ ಒಂದು ಸಮಯ ಅಂತ ಇರುತ್ತೆ, ಅದ್ಭುತ ಕ್ಷಣಗಳು ಅಂತ ಇರುತ್ತದಲ್ಲ, ಅದೇ ರೀತಿಯ ಒಂದು ಕ್ಷಣಗಳನ್ನು ಅಂದರೆ ಒಂದು ಸಮಯವನ್ನು ನಾನಿಲ್ಲಿ ತಿಳಿಸ್ತಾ ಇದ್ದೀನಿ. ಆ ಸಮಯದಲ್ಲಿ ನಾನು ಹೇಳುವ ಈ ಪರಿಹಾರವನ್ನು ಮಾಡ್ಕೊಳ್ಳಿ, ಇನ್ನೂ ಅದ್ಭುತವಾದ ವಿಶೇಷವಾದ ರೀತಿಯಲ್ಲಿ ಒಂದು ರಿಸಲ್ಟ್ ಸಿಗುತ್ತೆ. ಮೊದಲನೇ ಸಮಯ ಯಾವುದು ಅಂದರೆ 6:09 7:14 ಮಾಡ್ಕೊಳ್ಬೇಕು ಬೆಳಗಿನ ಸಮಯ. ಹಾಗೆ ಮಧ್ಯಾಹ್ನ 1:50 3 ಗಂಟೆ ಒಳಗೆ ಮಾಡ್ಕೊಳ್ಳಿ. ಹಾಗೆ ರಾತ್ರಿ ಸಮಯದಲ್ಲಿ 9:09 10:03 ಮಾಡ್ಕೊಳ್ಬೇಕು. ಮೊದಲನೇ ಪರಿಹಾರ ಏನಪ್ಪ ಅಂದರೆ ಹಳದಿ ಸಾಸಿವೆ, ಬಿಳಿ ಸಾಸಿವೆ ಸಿಗುತ್ತಲ್ಲ, ಆ ಸಾಸಿವೆ ಅತ್ಯಂತ ವಿಶೇಷವಾದ ಮಹತ್ವವನ್ನು ಹೊಂದಿದೆ. ಅಂದರೆ ಪ್ರಕೃತಿಯಿಂದ ಸಿಕ್ಕಿರುವ ಒಂದು ಶಕ್ತಿಶಾಲಿಯಾದ ಒಂದು ವಸ್ತು ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಮ್ಮಲ್ಲಿರುವ, ನಮ್ಮ ಮನೆಯಲ್ಲಿರುವ ನಕಾರಾತ್ಮಕತೆಯನ್ನು ರಿಮೂವ್ ಮಾಡ್ಕೊಳ್ಳೋಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಹಾಗೆ ನಮ್ಮ ಆಸೆಗಳನ್ನು, ಇಚ್ಛೆಗಳನ್ನು ಪೂರೈಸ್ಕೊಳ್ಳೋಕ್ಕೆ, ಅಂದರೆ ಆಕರ್ಷಣೆ ಮಾಡ್ಕೊಳ್ಳೋಕ್ಕೆ, ಹಣ ಆಗಿರ್ಬೋದು, ಸಂಪತ್ತಾಗಿರ್ಬೋದು, ಆಕರ್ಷಣೆ ಮಾಡ್ಕೊಳ್ಳೋಕ್ಕೂ ಕೂಡ ಇದು ನಮಗೆ ಅತ್ಯಂತ ಸಹಾಯ ಮಾಡುತ್ತೆ. ಹಾಗಾಗಿ ನೀವು ನಾಳೆ ಗುರುಪೂರ್ಣಿಮೆ ದಿನ ನಾನು ಹೇಳಿದ ಸಮಯದಲ್ಲಿ ನಿಮ್ಮ ಕೈಯಲ್ಲಿ, ಬಲಗೈಯಲ್ಲಿ ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊಂಡು ಮುಷ್ಟಿ ಕಟ್ಟಿ ಬಾಬಾರವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಎದುರಿಗೆ ನಿಂತು, ಬಾಬಾ ನನ್ನ ಈ ಇಚ್ಛೆ ಪೂರ್ಣಗೊಂಡಿದೆ, ಅದಕ್ಕೋಸ್ಕರ ಧನ್ಯವಾದಗಳು ನಿಮಗೆ. ಅಂದರೆ ನೀವು ಯಾವುದೇ ಇಚ್ಛೆಯನ್ನು ಹೇಳ್ಕೊಳ್ತೀರಲ್ಲ, ಅದನ್ನು ಪ್ರೆಸೆಂಟ್ ಟೆನ್ಸಲ್ಲಿ ಹೇಳ್ಕೊಳ್ಬೇಕು. 5 ಇಚ್ಛೆಗಳನ್ನು ಹೇಳ್ಕೊಳ್ಬೇಕು. ಇವತ್ತಿನ ದಿನ ನೀವು 5 ವಿಶಸ್ಗಳನ್ನು ಪೂರ್ಣ ಮಾಡ್ಕೊಳ್ಬೋದು. 5 ಇಚ್ಛೆಗಳನ್ನು 3 ಸಮಯದಲ್ಲೂ ಹೇಳ್ಕೊಳ್ಬೇಕು. ಅಂದರೆ ಆಗಿದೆ ಅನ್ನೋ ರೀತಿಲಿ, ನನಗೆ ಮಗು ಆಗಿದೆ ಬಾಬಾ, ನಿಮ್ಮ ಕರುಣೆಯಿಂದ ನಾನು ತಾಯಿಯಾಗುವ ಭಾಗ್ಯವನ್ನು ಪಡ್ಕೊಂಡಿದ್ದೀನಿ, ಧನ್ಯವಾದಗಳು, ನಾನು ನಿಮ್ಮನ್ನು ತುಂಬ ಪ್ರೀತಿಸ್ತೀನಿ ಅನ್ನೋ ರೀತಿಲಿ ನೀವು ಹೇಳ್ಕೊಳ್ಬೇಕು. ಹಾಗೆ ನಿಮಗೆ ಕೆಲಸ ಸಿಗಬೇಕಾ, ಅದನ್ನು ಕೂಡ ಈ ರೀತಿ ಹೇಳ್ಕೊಳ್ಳಿ. ಹಾಗೆ ಮದುವೆ ಆಗಬೇಕಾ, ಅದನ್ನು ಕೂಡ ಈ ರೀತಿ ಹೇಳ್ಕೊಳ್ಳಿ. ಹಣ ಬರಬೇಕಾ ನಿಮಗೆ, ಅದನ್ನು ಕೂಡ ಈ ರೀತಿಯಾಗಿ ಹೇಳ್ಕೊಳ್ಳಿ. ಅಂದರೆ ಎಲ್ಲದನ್ನು ಈ ವಾಸ್ತವವಾಗಿ ಅದು ನಡೆದಿದೆ ಅನ್ನೋ ರೀತಿಲಿ ಹೇಳ್ಕೊಳ್ಬೇಕು. ಅಂದರೆ ನನಗೆ ಮದುವೆ ಆಗಿದೆ, ನನಗೆ ಒಳ್ಳೆ ಜೀವನ ಸಂಗಾತಿ ಸಿಕ್ಕಿದ್ದಾರೆ, ಅದಕ್ಕೋಸ್ಕರ ನಿಮಗೆ ಧನ್ಯವಾದಗಳು ಬಾಬಾ ಅಂತೇಳಿ. ಅಂದರೆ ಒಂದು ಮೆಸೇಜನ್ನು ನೀವು ಬ್ರಹ್ಮಾಂಡಕ್ಕೆ, ಆ ಬ್ರಹ್ಮಾಂಡದ ಶಕ್ತಿ ಅಂದರೆ ಆ ಗುರುವಿಗೆ ನೀವು ರವಾನೆ ಮಾಡ್ತಾ ಇದ್ದೀರಾ. ಈ ನಿಮ್ಮ ಒಂದು ಸಕಾರಾತ್ಮಕ ಊರ್ಜೆಗಳ ಮೆಸೇಜ್ ಏನಿದೆಯಲ್ಲ, ಸಂದೇಶ, ಬಾಬಾರವರ ಒಂದು ಸಕಾರಾತ್ಮಕ ಆಶೀರ್ವಾದದ ಊರ್ಜೆಗಳ ಜೊತೆ ಬೆರೆತು ಆ ಸಮಯದಲ್ಲಿ ತಕ್ಷಣವೇ ನಿಮಗೆ ಆ ಕೆಲಸ ಆಗತ್ತೆ. ಹಾಗಾಗಿ ಈ ರೀತಿ ಮಾಡ್ಕೊಳ್ಳಿ. ನೀವು ಮುಷ್ಟಿಯಲ್ಲಿ ಸಾಸಿವೆ ಹಿಡ್ಕೊಂಡು ಏನು ಪ್ರಾರ್ಥನೆಯನ್ನು ಮಾಡ್ಕೊಂಡಿರ್ತಲ್ಲ, ಈ ಸಾಸಿವೆಯನ್ನು ಯಾವುದಾದ್ರೂ ಗಿಡದ ಬುಡಕ್ಕೆ ಹಾಕ್ಬಿಡಿ, ಇಲ್ಲ ಅಂದರೆ ಅದನ್ನು ತುಳಸಿ ಗಿಡದ ಬುಡಕ್ಕೂ ಕೂಡ ಹಾಕ್ಬಿಡಿ. ಯಾವುದೇ ಕಾರಣಕ್ಕೂ ತುಳಿಯುವ ಜಾಗದಲ್ಲಿ ಹಾಕ್ಬಿಡಿ. ಈ ರೀತಿ ಮಾಡಿ ನಿಮ್ಮ ವಿಶಸ್ ಖಂಡಿತವಾಗಿ ಪೂರ್ಣಗೊಳ್ತವೆ. ಎರಡನೇ ಪರಿಹಾರ ಏನಪ್ಪ ಅಂದರೆ, ಒಂದು ಚೆಕ್ ತಗೊಳ್ಬೇಕು. ಅಂದರೆ ಅದು ನಿಮ್ಮ ಹೆಸರಲ್ಲಿದೆಯೋ, ನಿಮ್ಮ ಮನೆಯವರ ಹೆಸರಲ್ಲಿದೆಯೋ, ಯಾರ ಹೆಸರಲ್ಲಿದೆಯೋ ಅವರ ಹೆಸರನ್ನು ಆ ಚೆಕ್ ಮೇಲೆ ಮೆನ್ಷನ್ ಮಾಡಬೇಕು. ಅಂದರೆ ಹೊರಗಡೆ ಹೋಗಿ ದುಡಿತಾ ಇದ್ದೀವಿ, ಅರ್ನಿಂಗ್ ಮಾಡ್ತಾ ಇದ್ದೀರಲ್ಲ, ಹಾಗಾಗಿ ನಿಮ್ಮ ಹತ್ರ ಒಂದು ಚೆಕ್ ಪುಸ್ತಕ ಇದೆ ಅಂದರೆ ಅದರಲ್ಲಿ ಒಂದು ಚೆಕ್ ತಗೊಳ್ಳಿ, ಅದರಲ್ಲಿ ನಿಮ್ಮ ಹೆಸರನ್ನು ಮೆನ್ಷನ್ ಮಾಡ್ಕೊಳ್ಳಿ. ನಂತರ ನೀವೆಷ್ಟು ದುಡ್ಡನ್ನು ಅರ್ನ್ ಮಾಡಬೇಕು ಅಂತ ಇದ್ದೀರೋ ಈ ವರ್ಷದಲ್ಲಿ, ಇಲ್ಲ ನಿಮಗೆ ಎಷ್ಟು ಸ್ಯಾಲ್ರಿ ಕೆಲಸ ಸಿಗಬೇಕು ಅಂತೇಳಿ ಅಂದ್ಕೊಂಡಿದ್ದೀರೋ, ಇಲ್ಲ ಎಷ್ಟು ದುಡಿಮೆ ಮಾಡಬೇಕು ಅಂತ ಇದ್ದೀರೋ, ಒಂದು ಮನೆ ಕಟ್ಟೋ ವಿಚಾರದಲ್ಲಾಗಿರ್ಬೋದು, ಯಾವುದೋ ಒಂದು ವಿಚಾರದಲ್ಲಿ ಒಂದು ಕನಸನ್ನು ಕಟ್ಕೊಂಡಿದ್ದೀರಾ, ಹಾಗಾಗಿ ನಿಮಗೆ ಇಷ್ಟೇ ಹಣ ಬೇಕು ಅಂತೇಳಿ ಒಂದು ರೀತಿಲಿ ಬಯಸ್ತಾ ಇದ್ದೀರಾ, ನಿಮ್ಮ ವಿಶಸ್ ಖಂಡಿತವಾಗಿ ಪೂರ್ಣಗೊಳ್ಳುತ್ತೆ. ಯಾವ ರೀತಿ ಅಂದರೆ ನಿಮಗೆ ಎಷ್ಟು ಹಣ ಬೇಕು ಅಂತೇಳಿ ಅದನ್ನು ಅದರಲ್ಲಿ ಮೆನ್ಷನ್ ಮಾಡಬೇಕು. ಅಂದರೆ ಈ ಗುರು ಪೂರ್ಣಿಮೆಯಿಂದ ಮುಂದಿನ ಗುರು ಪೂರ್ಣಿಮೆವರೆಗೂ ನಾನು ಎಷ್ಟು ಒಂದು ವ್ಯವಹಾರದಲ್ಲಿ ಒಂದು ಲಾಭವನ್ನು ಗಳಿಸಬೇಕು ಅಂತೇಳಿ ನೀವು ಅಂದ್ಕೊಂಡಿದ್ದೀರಲ್ಲ, ಅದನ್ನು ನಾನು ರೀಚ್ ಮಾಡಬೇಕು ಅನ್ನೋದು ನಿಮ್ಮ ಒಂದು ವಿಶಸ್ ಆಗಿರುತ್ತೆ. ಹಾಗಾಗಿ ನೀವು ಅದನ್ನು ಅಲ್ಲಿ ಬರ್ಕೊಳ್ಬೇಕು. ನಂತರ ನೀವೇನು ಒಂದು ಸೈನ್ ಹಾಕ್ತಿರಲ್ಲ, ಆ ಜಾಗದಲ್ಲಿ ನಿಮ್ಮ ಹೆಸರಲ್ಲಿ ಸೈನ್ ಹಾಕಬಾರ್ದು, ಬಾಬಾರವರ ಹೆಸರಲ್ಲಿ ಹಾಕಬೇಕು. ಅಂದರೆ ಸಾಯಿ ಬಾಬಾ ನಿಮ್ಮ ಸೈನ್ ಹಾಕ್ಬಿಟ್ರೆ ಅದನ್ನು ನೀವು ಬೇರೆಯವ್ರಿಗೆ ಕೊಟ್ಟ ಹಾಗಾಗತ್ತೆ. ಹಾಗಾಗಿ ನಿಮಗೆ ಬೇಕಲ್ವಾ, ಹಾಗಾಗಿ ನೀವಲ್ಲಿ ಬಾಬಾರವರು ನಮಗೆ ಕೊಡ್ತಾ ಇದ್ದಾರೆ ಅಂದರೆ ನಾನು ಏನು ಬಯಸ್ತಾ ಇದ್ದೀನಲ್ಲ ಜೀವನದಲ್ಲಿ, ಇಷ್ಟು ಹಣ ಆಗಿರ್ಬೋದು, ಸಂಪತ್ತಾಗಿರ್ಬೋದು, ಅದನ್ನು ಬಾಬಾರವರು ನಮಗೆ ಕೊಡ್ತಾರೆ ಅನ್ನೋ ರೀತಿಲಿ ನೀವು ಅವರ ಹೆಸರನ್ನು ಅಲ್ಲಿ ಬರಿಬೇಕು. ಅಂದರೆ ಸಾಯಿ ಬಾಬಾ ಅಂತೇಳಿ. ಒಂದು ಚೆಕ್ ವೇಸ್ಟ್ ಆಗುತ್ತೆ ನಿಜ, ಆದರೆ ನಿಮ್ಮ ವಿಶಸ್ಸನ್ನು ಖಂಡಿತವಾಗಿ ಪೂರ್ಣಗೊಳಿಸುತ್ತೆ. ಹಾಗಾಗಿ ಆ ಚೆಕ್ ವೇಸ್ಟ್ ಅಂತ ಹೇಳಿ ಅನ್ಸ್ಕೊಳ್ಳೋದೇ ಇಲ್ಲ. ಅದು ನಿಮ್ಮ ವಿಶಸ್ಸನ್ನು ಪೂರ್ಣಗೊಳಿಸ್ಕೊಳ್ಳಿಕ್ಕೆ ಒಂದು ದಾರಿಯಾಗತ್ತೆ, ಒಂದು ಮಾಧ್ಯಮವಾಗಿ ನಿಮ್ಮ ಪರವಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ಬಾಬಾರವರ ಹೆಸರಲ್ಲಿ ಒಂದು ಚೆಕ್ಕನ್ನು ಬಾಬಾರವರು ನನ್ನ ಸಂಪಾದನೆಗೆ, ವ್ಯಾಪಾರಕ್ಕೆ ಇಷ್ಟು ಅಭಿವೃದ್ಧಿಯನ್ನು ಈ ವರ್ಷದಲ್ಲಿ ಕೊಡ್ತಾರೆ ಅನ್ನೋ ರೀತಿಯಲ್ಲಿ ನಿಮಗೆ ಎಷ್ಟು ಹಣ ಬೇಕು ಅಂತ ನೀವು ಅಂದ್ಕೊಂಡಿದ್ರೋ ಆ ಹಣವನ್ನು ಅದರಲ್ಲಿ ಮೆನ್ಷನ್ ಮಾಡಿಕೊಂಡು ಆ ಚೆಕ್ಕನ್ನು ಬಾಬಾರವರ ಎದುರಿಗೆ ಇಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಂತರ ಆ ಚೆಕ್ಕನ್ನು ತಗೊಂಡು ಎದೆಗೆ ಹಚ್ಕೊಂಡು ನನ್ನ ಅರ್ನಿಂಗ್ ತುಂಬಾ ಚೆನ್ನಾಗಾಗತ್ತೆ ಈ ವರ್ಷ, ನಾನು ಅಂದ್ಕೊಂಡಿರೋದನ್ನು ರೀಚ್ ಮಾಡ್ತೀನಿ, ಇಷ್ಟು ಹಣ ಸಂಪಾದನೆ ಮಾಡ್ತೀನಿ, ಹಾಗೆ ನನ್ನ ಸ್ಯಾಲ್ರಿ ಇನ್ಕ್ರೀಸ್ ಆಗುತ್ತೆ, ಈ ರೀತಿ ಲಾಭ ಆಗುತ್ತೆ ವ್ಯಾಪಾರದಲ್ಲಿ, ಈ ರೀತಿ ಹೇಳ್ಕೊಳ್ಬೇಕಂದ್ರೆ ನಿಮಗೆ ಹಣ ಸಿಕ್ಬಿಟ್ಟಿದೆ ಈಗಾಗಲೇ, ನೀವು ಸಂತೋಷ ಪಡ್ತಾ ಇದ್ದೀರಾ. ಆ ರೀತಿಯಲ್ಲಿ ನೀವು ಪ್ರೆಸೆಂಟ್ ಟೆನ್ಸಲ್ಲಿ ಫೀಲ್ ಮಾಡಬೇಕು. ಈ ರೀತಿಯಾಗಿ ನೀವು ವಿಶಸ್ ಪೂರ್ತಿ ಆದಮೇಲೆ ಈ ರೀತಿಯಾಗಿ ವಿಶ್ ಹೇಳ್ಕೊಂಡ್ಮೇಲೆ ನಂತರ ಅದನ್ನು ಮಾರನೇ ದಿನ ಶುಕ್ರವಾರ ನೀವು ಹಣ ಇಡೋ ಜಾಗದಲ್ಲಾದರೂ ಇಡ್ಬೋದು, ಇಲ್ಲ ನಿಮ್ಮ ಪರ್ಸಲ್ಲಿ ದಿನನಿತ್ಯ ನೀವು ಒಂದು ಪರ್ಸ್ ಉಪಯೋಗಿಸ್ತೀರಾ ಆಫೀಸಿಗೆ ಹೋಗಬೇಕಾದ್ರೆ ಗಂಡಸರು ಅಂದರೆ ಅದನ್ನು ನೀವು ಪರ್ಸಲ್ಲಿ ಇಟ್ಕೊಳ್ಬೋದು. ಹೆಂಗಸರಾದರೆ ನಾನು ಹಣ ಇಡೋ ಜಾಗದಲ್ಲೇ ಇಟ್ಬಿಡ್ತೀನಿ ಅಂದರೆ ಮನೆಯಲ್ಲಿ ಒಂದು ಕಡೆ ಹಣ ಇಡ್ತಾ ಇರ್ತೀರಲ್ಲ, ವ್ಯವಹಾರ ನಡೆಸ್ತಾ ಇರ್ತೀರಲ್ಲ, ಆ ಜಾಗದಲ್ಲಿ ಇಟ್ಬಿಡಿ ಮುಂದಿನ ಗುರು ಪೂರ್ಣಿಮೆವರೆಗೆ. ಮುಂದಿನ ಗುರು ಪೂರ್ಣಿಮೆಗೆ ಮತ್ತೆ ಹೊಸದಾಗಿ ಮಾಡ್ಕೊಳ್ಬೇಕು. ಈ ಚೆಕ್ಕನ್ನು ನೀವು ಸಣ್ಣದಾಗಿ ಪೀಸ್ ಪೀಸ್ ಮಾಡಿ ನಿಮ್ಮ ವಿಶಸ್ ಅಷ್ಟೊತ್ತಿಗೆ ಪೂರ್ಣಗೊಂಡಿರುತ್ತಲ್ಲ, ಹಾಗಾಗಿ ಅದನ್ನು ಪೀಸ್ ಪೀಸ್ ಮಾಡಿ ಹರಿಯುವ ನೀರಲ್ಲಾದರೂ ಬಿಡಿ. ತುಳಸಿ ಗಿಡದ ಬುಡದಲ್ಲಿ ಸ್ವಲ್ಪ ಮಣ್ಣನ್ನು ಸರಿಸಿ ಅದರೊಳಗೆ ಹಾಕಿ ಮುಚ್ಚಿಬಿಡಿ. ಯಾವುದಾದ್ರೂ ಗಿಡದ ಬುಡದಲ್ಲೂ ಕೂಡ ನೀವು ಸ್ವಲ್ಪ ಮಣ್ಣನ್ನು ಅಗೆದು ನೀವು ಈ ಚೆಕ್ ಪೀಸ್ಗಳನ್ನು ಹಾಕಿ ಮಣ್ಣನ್ನು ಮುಚ್ಚಿಬಿಡಬೇಕು. ಈ ರೀತಿ ಮಾಡಿ ಖಂಡಿತ ಒಳ್ಳೆಯದಾಗುತ್ತೆ. ಆಗಲೇ ನಿಮ್ಮ ಇಚ್ಛೆಗಳು ಖಂಡಿತವಾಗಿಯೂ ಈಡೇರುತ್ತವಲ್ವ, ನೀವು ಅದಕ್ಕೋಸ್ಕರ ಒಂದು ಧನ್ಯವಾದಗಳನ್ನು ಈ ರೀತಿಯಾಗಿ ಅರ್ಪಿಸಬೇಕು. ರೀತಿಯಲ್ಲಿ ನೀವು ಹೇಳ್ಕೊಳ್ಬೇಕು. ಅಂದರೆ ಈ ವರ್ಷ ನೀವು ಮಾಡಿದ್ದೀರಾ ಅಂದರೆ ಈ ಪರಿಹಾರವನ್ನು ಮುಂದಿನ ವರ್ಷದೊಳಗೆ ನೀವು ಇದಕ್ಕೆ ಹೆಚ್ಚಿನದನ್ನು ಪಡ್ಕೊಳ್ತೀರಾ ಅನ್ನೋ ರೀತಿಯಲ್ಲಿ, ಅಂದರೆ ವಿಶಸ್ ಒಂದು ನಂಬಿಕೆ ಇರಬೇಕು, ಸಕಾರಾತ್ಮಕವಾಗಿ ಯೋಚನೆ ಮಾಡಬೇಕು ಜೀವನ ಅಂದಮೇಲೆ. ಯಾವತ್ತೂ ನೆಗೆಟಿವ್ ಆಗಿ ಥಿಂಕ್ ಮಾಡಬಾರ್ದು. ಅಯ್ಯೋ ಬರದ ತಕ್ಷಣ ಆಗ್ಬಿಡತ್ತಾ, ಇಲ್ಲ ದುಡಿದ ತಕ್ಷಣ ಆಗತ್ತೆ ಅಂತ ಹೇಳಿ ಕೆಲವರು ಅಂದ್ಕೊಳ್ತೀರಲ್ಲ, ದುಡಿಮೆಗೂ ಕೂಡ ಒಂದು ಆಶೀರ್ವಾದ ಬೇಕು, ಆಗಲೇ ನಾವು ದುಡಿಮೆ ಮಾಡೋಕ್ಕೆ ಸಾಧ್ಯ. ಇಲ್ಲಾಂದರೆ ಅನಾರೋಗ್ಯದ ಸಮಸ್ಯೆ ಕಾಡ್ಬೋದು, ಇಲ್ಲ ಅಂದರೆ ಕೆಲಸನೇ ಇಲ್ದಂಗೆ ಆಗ್ಬೋದು, ಒಟ್ಟಾರೆಯಾಗಿ ಏನಾದರೂ ಒಂದು ನಾನಾ ರೀತಿಯ ತೊಂದರೆಗಳು ಬಂದು ನಾವೇನು ಅರ್ನಿಂಗ್ ಮಾಡೋಕ್ಕಾಗೋದಿಲ್ಲ. ಅದೇ ಭಗವಂತನ ಕೃಪೆ ಇದ್ದರೆ, ಗುರುವಿನ ಕೃಪೆ ಇದ್ದರೆ, ಅವರ ಮಾರ್ಗದರ್ಶನದಲ್ಲಿ ನಾವು ಈ ರೀತಿ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಮುಂದೆ ಹೋಗ್ತಾ ಹೋದರೆ ಒಂದಲ್ಲ ಒಂದು ರೀತಿಯಲ್ಲಿ ಅವ್ರು ನಮಗೆ ಸಹಾಯ ಮಾಡ್ತಾರೆ. ಯಾಕಂದರೆ ನಮ್ಮ ಮೊರೆ ಅವ್ರು ಕೇಳಿಸ್ಕೊಳ್ತಾರೆ, ಯಾಕಂದರೆ ನಾವು ಅವ್ರ ಶರಣದಲ್ಲಿದ್ದೀವಿ, ಅವ್ರಿಗೆ ಹೇಳ್ತಾ ಇದ್ದೀವಿ, ಅವ್ರ ಜೊತೆ ಸ್ಪಂದಿಸ್ತಾ ಇದ್ದೀವಿ, ಹಾಗಾಗಿ ಅವರು ಕೂಡ ನಮ್ಮ ಜೊತೆ ಸ್ಪಂದಿಸ್ತಾರೆ. ಪ್ರಾಮಾಣಿಕವಾಗಿ ದುಡಿಮೆ ಮಾಡಿದ್ರೇ ಹಣ ಸಿಗೋದು. ಪ್ರಾಮಾಣಿಕ ಪ್ರಯತ್ನಕ್ಕೂ ಕೂಡ ಒಂದು ಆಶೀರ್ವಾದ ಇರಬೇಕು, ಒಂದು ಅವಕಾಶ ಸಿಗಬೇಕು, ಅದು ಅದೃಷ್ಟವಾಗಿ ಬದಲಾಗಬೇಕಲ್ವ. ಅದಕ್ಕೋಸ್ಕರ ಗುರುವಿನ ಆಶೀರ್ವಾದ ಅತ್ಯಗತ್ಯ ಸ್ನೇಹಿತರೆ. ಈ ರೀತಿ ಪರಿಹಾರವನ್ನು ಮಾಡ್ಕೊಳ್ಳಿ. ಎರಡನೆಯ ಪರಿಹಾರವನ್ನು ಯಾರ ಪರವಾಗಾದರೂ ಮಾಡ್ಕೊಳ್ಬೋದು, ಮಕ್ಕಳು ಕೂಡ ಮಾಡ್ಬೋದು, ನೀವು ಕೂಡ ಮಾಡ್ಬೋದು, ಗಂಡ ಕೂಡ ಮಾಡ್ಬೋದು. ಖಂಡಿತ ಎಲ್ಲ ರೀತಿಯಲ್ಲೂ ನಿಮಗೆ ಪಾಸಿಟಿವ್ ಆಗಿ ನಿಮ್ಮ ಕಡೆ ಒಂದು ಸಂಪತ್ತು ಆಕರ್ಷಣೆ ಆಗತ್ತೆ. ಹಣವನ್ನು ಅವ್ರು ರೀಚ್ ಮಾಡೇ ಮಾಡ್ತಾರೆ, ಅದು ಅವ್ರಿಗೆ ಸಿಕ್ಕೇ ಸಿಗುತ್ತೆ. ಆ ರೀತಿ ನೀವು ಅಂದ್ಕೊಳ್ಬೇಕು, ನಾನು ಬಾಬಾರವರ ಹತ್ರ ನನ್ನ ಪ್ರಾರ್ಥನೆನ ಇಟ್ಟಿದ್ದೀನಿ, ಬಾಬಾ ಖಂಡಿತವಾಗಿ ಅಷ್ಟು ಹಣ ನನಗೆ ಕೊಟ್ಟಿದ್ದಾರೆ, ಈಗಾಗಲೇ ಕೊಡ್ತಾರೆ ಅನ್ನೋ ರೀತಿಲಿ ನೀವು ಯಾವಾಗಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಹಾಗೆ ಅದನ್ನು ಪರ್ಸಲ್ಲಾದರೂ ಇಟ್ಕೊಳ್ಳಿ, ದುಡ್ಡಿಡೋ ಜಾಗದಲ್ಲಾದರೂ ಇಟ್ಬಿಡಿ. ಹಾಗೆ ಮೂರನೇ ಪರಿಹಾರ ಕೂಡ ಹೇಳಿದ್ದೀನಿ. ಒಂದು 108 ಕಡಲೆಕಾಳನ್ನು ಇವತ್ತಿನ ದಿನ ನೆನೆಸ್ಕೊಳ್ರಿ. ಅದನ್ನು ನಾಳೆ ದಿನ ಸೂಜಿ ದಾರ ತಗೊಂಡು ಪೋಣಿಸಿ ದಿನ ಬಾಬಾರವರ ಮೂರ್ತಿಗಾಗಿರ್ಬೋದು, ಫೋಟೋಗಾಗಿರ್ಬೋದು ಆ ಹಾರವನ್ನು ಹಾಕಿ, ಅಂದರೆ ಕಡಲೆಕಾಳಿನ ಹಾರವನ್ನು ಹಾಕಿ, ನಂತರ ನಾಡಿದ್ದು ದಿನ ಅದೇನು ಕಡಲೆಕಾಳಿನ ಹಾರವನ್ನು ತೆಗಿತೀರಲ್ಲ ಅದನ್ನು ಎಸಿಬಾರ್ದು, ಗಟ್ಟಿ ದಾರದಲ್ಲೇ ಪೋಣಿಸ್ಕೊಳ್ಳಿ. ಆ ಹಾರವನ್ನು ಹಿಡದೆ ನೀವು ದಿನನಿತ್ಯ ಜಪ ಮಾಡಬೇಕು. ಮುಂದಿನ ಗುರುಪೂರ್ಣಿಮೆ ಬರೋವರೆಗೂ ಅದು ನಿಮ್ಮ ಜೊತೆ ಇರುತ್ತೆ ಖಂಡಿತ. ಒಂದು ಡಬ್ಬಿಯಲ್ಲಿ ಹಾಕಿಟ್ಕೊಳ್ಳಿ, ಅದು ದಿನನಿತ್ಯ ಒಣಗ್ತಾ ಒಣಗ್ತಾ ಬರುತ್ತೆ, ಅದು ನಿಮ್ಮ ಜೊತೆಗಿರುತ್ತೆ. ಎಷ್ಟು ದಿನ ಬರುತ್ತೋ, ಮುಂದಿನ ವರ್ಷ ತನಕ ಬರುತ್ತೆ ಅಂದರೆ ಬರುತ್ತೆ, ಎಷ್ಟು ದಿನ ಬರುತ್ತೋ ಅಷ್ಟು ದಿನ ಅದನ್ನು ಉಪಯೋಗಿಸ್ಕೊಳ್ಳಿ. ಅದರಿಂದನೇ ನೀವು ಜಪ ಮಾಡಬೇಕು ದಿನನಿತ್ಯ, ಅದರಿಂದನೇ ನೀವು ಜಪ ಮಾಡಬೇಕಾಗತ್ತೆ. ಸಂಜೆ ಆದರೂ ಮಾಡಿರಿ, ರಾತ್ರಿ ಮಲಗೋದಕ್ಕಿಂತ ಆದರೂ ಮಾಡಿರಿ, ರಾತ್ರಿ ಮಲಗೋದಕ್ಕಿಂತ ಮೊದಲು ಮಾಡಿರಿ, ಬೆಳಗ್ಗೆ ಎದ್ದ ತಕ್ಷಣ ಮಾಡಿರಿ, ಇಲ್ಲ ಆಫೀಸಲ್ಲಿ ಸ್ವಲ್ಪ ಸಮಯ ಸಿಕ್ತು ಅಂದರೆ ಆ ಸಮಯದಲ್ಲಿ ಮಾಡಿರಿ. ಅಂದರೆ ಆ ಕಡಲೆಕಾಳಿನ ಹಾರ ನಿಮ್ಮ ಜೊತೆಗೆ ಇರಬೇಕು ಯಾವಾಗಲೂ, ಎನಿ ಟೈಮ್ ಪರ್ಸಲ್ಲಿ. ಮನೇಲಿ ಇಡ್ತೀನಿ ಅಂದರೆ ಸರಿ, ಮನೇಲಿ ಜಪ ಮಾಡ್ತೀನಿ ಅಂದರೆ ಮನೇಲಿ ಮಾಡಿರಿ, ಇಲ್ಲ ವೆಹಿಕಲ್ಸಲ್ಲಿ ಹೋದಾಗ ನನಗೆ ಮಾಡೋಕ್ಕಾಗತ್ತೆ ಅಂದರೆ ಆ ಸಮಯದಲ್ಲಿ ಕೂಡ ಮಾಡ್ಬೋದು. ಹಾಗಾಗಿ ಅದನ್ನು ನಿಮ್ಮ ಜೊತೆಗೆ ಇಟ್ಕೊಳ್ಬೋದು, ಹಾಗೆ ಮನೆಯಲ್ಲೂ ಕೂಡ ಇಡ್ಬೋದು. ಯಾವ ರೀತಿ ಅನುಕೂಲ ಆ ರೀತಿ ನೋಡ್ಕೊಳ್ಳಿ. ಅದರಿಂದನೇ ಜಪ ಮಾಡಬೇಕು ದಿನನಿತ್ಯ. ಮಂತ್ರವನ್ನು ಕೂಡ ತಿಳಿಸ್ತಾ ಇದ್ದೀನಿ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರವೇ ಸಾಯಿನಾಥಾಯ ನಮಃ ಅಂತ ಹೇಳಿ ದಿನನಿತ್ಯ 108 ಬಾರಿ ಜಪಿಸಿ. 108 ಬಾರಿ ಆಗೋದಿಲ್ಲ ಅಂದರೆ 33 ಬಾರಿ ಜಪಿಸಬೇಕು. ಗುರುವಿನ ಸಂಖ್ಯೆ ಇದು. ಹಾಗಾಗಿ ಈ ರೀತಿಯಾಗಿ ಜಪ ಮಾಡಿ. ಒಳ್ಳೆಯ ಕೆಲಸಕ್ಕಾಗಿರ್ಬೋದು, ಮಕ್ಕಳ ಆರೋಗ್ಯಕ್ಕಾಗಿರ್ಬೋದು, ಮಕ್ಕಳ ಓದಿಗೋಸ್ಕರ ಅವ್ರ ಕೈಯಲ್ಲೇ ಮಾಡಿಸ್ಬೋದು, ಇಲ್ಲ ಅವರ ಪರವಾಗಿ ನೀವು ಮಾಡ್ಬೋದು. ಹಾಗೆ ಒಳ್ಳೆಯ ಕೆಲಸಕ್ಕಾಗಿರ್ಬೋದು, ಮದುವೆಗಾಗಿರ್ಬೋದು, ಸಂತಾನಕ್ಕಾಗಿರ್ಬೋದು, ಯಾವೆಲ್ಲ ಇಚ್ಛೆಗಳು ನಿಮ್ಮ ಮನಸ್ಸಲ್ಲಿದೆಯೋ ಆ ಇಚ್ಛೆಗಳನ್ನು ಪೂರ್ಣಗೊಳಿಸ್ಕೊಳ್ಳಿಕ್ಕೂ ಕೂಡ ನೀವು ಈ ರೀತಿಯಾಗಿ ದಿನನಿತ್ಯ ಜಪ ಮಾಡ್ತಾನೆ ಹೋಗಬೇಕು. ಖಂಡಿತವಾಗಿ ಒಂದು ವರ್ಷದವರೆಗೆ ನೀವು ಜಪ ಮಾಡ್ತಾ ಹೋಗಿ, ನಿಮ್ಮ ಇಚ್ಛೆಗಳು ಈಡೇರಿದ್ರೂ ಮಾಡಿರಿ. ಖಂಡಿತವಾಗಿಯೂ ಒಂದು ವರ್ಷದೊಳಗೆ ನಿಮ್ಮ ಎಲ್ಲ ರೀತಿಯ ಕನಸುಗಳು ಖಂಡಿತ ಆ ಬಾಬಾ ಈಡೇರಿಸ್ತಾರೆ. ಇವತ್ತು ರಾತ್ರಿ ನೆನೆಸಿ ಕಡಲೆಕಾಳನ್ನು ನಾಳೆ ಬೆಳಗ್ಗೆ ಪೋಣಿಸಿ ಅದನ್ನು ಬಾಬಾರವರಿಗೆ ಅರ್ಪಣೆ ಮಾಡಬೇಕು ಹಾರವಾಗಿ. ನಂತರ ಅದನ್ನು ನಾಡಿದ್ದು ತೆಗಿತೀರಲ್ಲ ಶುಕ್ರವಾರ, ಅದರಿಂದ ನೀವು ಜಪ ಶುರು ಮಾಡಬೇಕು. ಏನೂ ಆಗೋದಿಲ್ಲ, ನನ್ನ ಹತ್ರನೂ ಕೂಡ ಹಾಗೆ ಇದೆ. ಹಾಗಾಗಿ ಇದೇನೂ ಆಗೋದಿಲ್ಲ, ನಾನೇ ಹೇಳ್ತೀನಿ ಗ್ಯಾರಂಟಿ. ನೀವು ಇಟ್ಕೊಳ್ಳಿ, ಎಷ್ಟು ದಿನ ಬರುತ್ತೋ, ಒಂದು 6 ತಿಂಗಳು ಬರುತ್ತಾ ಇಟ್ಕೊಳ್ಳಿ. ಮತ್ತೆ ಮಧ್ಯೆ ಏನಾದರೂ ಅದು ಹೋಗ್ಬಿಡ್ತು ಅಂದರೆ ಹರಿಬಾರ್ದು, ಅದಕ್ಕೋಸ್ಕರನೇ ಗಟ್ಟಿ ದಾರದಲ್ಲಿ ಪೋಣಿಸ್ಕೊಳ್ಳಿ. ಹರಿದು ಹೋಗ್ಬಿಡ್ತಪ್ಪ ಆಕಸ್ಮಿಕವಾಗಿ ಅಂದರೆ ಏನು ಚಿಂತೆ ಮಾಡಬೇಡ್ರಿ. ಆ ಎಲ್ಲ ಕಡಲೆಕಾಳನ್ನು ಯಾವುದಾದ್ರೂ ಗಿಡದ ಬುಡಕ್ಕೆ ಹರಿಯುವ ನೀರಲ್ಲಿ ಹಾಕಿ ಮತ್ತೆ ಇದೇ ರೀತಿ ಯಾವುದಾದ್ರೂ ಒಂದು ವಿಶೇಷವಾದ ಗುರುವಾರ ಇದೇ ರೀತಿ ಮಾಡಿಕೊಂಡು ಮತ್ತೆ ಅದರಿಂದ ನೀವು ಜಪ ಮಾಡಲಿಕ್ಕೆ ಶುರು ಮಾಡಿ. ಯಾವ ರೀತಿ ಅಭಿವೃದ್ಧಿ ಆಗುತ್ತೆ ಅಂತೇಳಿ ನೀವೇ ನೋಡ್ತೀರಾ. ಗುರುವಿನ ಶರಣದಲ್ಲಿದ್ದವ್ರನ್ನ ಯಾವತ್ತೂ ಕೂಡ ಕೈ ಬಿಡೋದಿಲ್ಲ ಗುರು. ಅವರ ಅಭಿವೃದ್ಧಿಯನ್ನು ಕಂಡು ಹೊಟ್ಟೆ ಕಿಚ್ಚು ಪಡಬೇಕು ಜನ, ಅಷ್ಟರ ಮಟ್ಟಿಗೆ ಅಭಿವೃದ್ಧಿ ಕೊಡ್ತಾರೆ ಆ ಗುರುವು. ಯಾಕಂದರೆ ಆ ಗುರುವೇ ನಮ್ಮ ಜೊತೆಗಿದ್ದಾರಲ್ವ. ಯಾರ ಕೆಟ್ಟ ದೃಷ್ಟಿಯೂ ಕೂಡ ನಮ್ಮನ್ನು ಏನು ಮಾಡೋಕ್ಕಾಗೋದಿಲ್ಲ, ಯಾರ ಹೊಟ್ಟೆ ಕಿಚ್ಚು ಕೂಡ ನಮಗೆ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಯಾಕಂದರೆ ಅದು ಅವರನ್ನೇ ಸುಡುತ್ತೆ. ನಾವು ಯಾಕಂದರೆ ಗುರುವಿನ ಬೆಳಕಲ್ಲಿ ಸುರಕ್ಷಿತವಾಗಿದ್ದೀವಿ. ಹಾಗಾಗಿ ನೀವು ಚಿಂತೆ ಮಾಡೋದು ಬೇಡ, ಭಗವಂತನ ಚಿಂತನೆ ಮಾಡಿ, ಗುರುವಿನ ಚಿಂತನೆ ಮಾಡಿ. ಈ ಗುರುಪೂರ್ಣಿಮೆ ದಿನ ಈ ವಿಶೇಷವಾದ ಒಂದು ಪರಿಹಾರವನ್ನು ಮಾಡ್ಕೊಂಡು ನೋಡಿ, ನಿಮ್ಮ ಜೀವನದಲ್ಲಿ ಎಷ್ಟು ಅಭಿವೃದ್ಧಿ ಆಗುತ್ತೆ. ಮುಂದಿನ ವರ್ಷ ಬರೋದ್ರೊಳಗೆ ನಿಮ್ಮ ಜೀವನದಲ್ಲಿ ಯಾವೆಲ್ಲ ರೀತಿಯಲ್ಲಿ ಬದಲಾವಣೆ ಕಂಡುಕೊಳ್ತೀರಾ ಅನ್ನೋದು ನಿಮಗೆ ಅರಿವಿಗೆ ಬರ್ತಾ ಹೋಗುತ್ತೆ ಸ್ನೇಹಿತರೆ. 5 ಇಚ್ಛೆಗಳು ಪೂರ್ಣವಾಗ್ತವೆ. ಆ ನಂಬಿಕೆಯಿಂದ ಮಾಡ್ಕೊಳ್ಳಿ, ಎಲ್ಲ ರೀತಿಯಲ್ಲೂ ನಿಮಗೆ ಆ ಗುರು ಸಹಾಯ ಮಾಡ್ತಾರೆ. ದುಡಿದ್ರೇನೆ ದುಡ್ಡು ಬರೋದು ನಿಜ, ಇಲ್ಲ ಅಂತಲ್ಲ. ಆ ದುಡಿಮೆಗೆ ಸಹಾಯ ಬೇಕು, ಒಳ್ಳೆಯ ಆರೋಗ್ಯ ಬೇಕು, ಮನಸ್ಥಿತಿ ಬೇಕು, ಹಾಗೆ ಒಂದು ಒಳ್ಳೆಯ ಕೆಲಸ ಬೇಕಲ್ವಾ, ಅವಕಾಶ ಬೇಕು, ಅದೃಷ್ಟ ಬೇಕು. ಇವೆಲ್ಲದರ ಆಶೀರ್ವಾದ ನಮಗೆ ಸಿಕ್ಕಾಗಲೇ ನಾವು ಪ್ರಾಮಾಣಿಕವಾಗಿ ದುಡಿದಿದ್ದ ದುಡ್ಡು ನಮಗೆ ಕೈಗೆ ಸಿಗೋದು.
ಹಾಗೆ ಅದು ಶಾಶ್ವತವಾಗಿ ನಮ್ಮ ಬಳಿ ಉಳಿಯೋದು, ಯಾವುದೇ ರೀತಿ ಅನಗತ್ಯ ಖರ್ಚಿಲ್ಲದೆ ಅಲ್ವಾ ಸ್ನೇಹಿತರೆ. ಹಾಗಾಗಿ ಈ 3 ಪರಿಹಾರಗಳನ್ನು ನೀವು ಮಾಡ್ಕೊಳ್ಳಿ. ನಾಳೆ ಅತ್ಯಂತ ವಿಶೇಷವಾದ ಪ್ರತಿಫಲ ನೀವು ಕಂಡುಕೊಳ್ತೀರಾ. ಹಾಗಾದರೆ ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಮತ್ತೊಮ್ಮೆ ಎಲ್ಲರಿಗೂ ಸರ್ವರಿಗೂ ಗುರುಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು. ಆ ಗುರುವಿನ ಅನುಗ್ರಹ ಆಶೀರ್ವಾದ ಸಮೃದ್ಧವಾಗಿ ನಿಮಗೆ ನಿಮ್ಮ ಕುಟುಂಬಕ್ಕೆ ಲಭ್ಯವಾಗಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತಾ, ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.